ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ದಿನ ತುಂಬ ಚೆನ್ನಾಗಿರಲಿ. ಹಾಗೆ I Sarita cook and ವ್ಲಾಗ್ಸಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನೀವು ನನ್ನ ಚಾನಲ್ನ ನೋಡಿ ಸ್ವಲ್ಪ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಇವತ್ತು ಐದುವರೆಗೆ ಎದ್ದು ನಾನು ನೋಡಿ ಮತ್ತೆ ಅದೇ ರಾತ್ರಿ ಕುಚ್ಚಲಕ್ಕಿ ನೆನೆ ಹಾಕಿ ಬೆಳಿಗ್ಗೆ ತೆಂಗಿನ ಹಾಲು ಹಾಕಿ ರುಬ್ಬಿ ನಾನು shayavige ಮಾಡಿದೆ. ಮತ್ತು ಎಲ್ಲ ತರಕಾರಿ ಹಾಕಿ ಫ್ರೈಡ್ ರೈಸ್ ಇದು ತಗೊಂಡು ಹೋಗಲಿಕ್ಕೆ. ಹಾಗೆ ನಾನು ನೆಟ್ಸೆಲ್ಲ ಹಾಕಿ, ನೆಟ್ಸ್ ಅಂದರೆ ಬಾದಾಮ್ ಆಮೇಲೆ ಗೋಡಂಬಿ ಎಲ್ಲ ಹಾಕಿ ಒಳ್ಳೆ ಸೂಪರಾದ ಒಂದು puliyogare ಮಾಡಿದೆ. ಹಾಗೆ ಈ ಏನು ತರಕಾರಿ ರೈಸ್ ಇದೆ ಅಲ್ವಾ, ಫ್ರೈಡ್ ರೈಸಿಗೆ ದಾಲ್ ಮಾಡಿದೆ, ಬೇಳೆ ಮತ್ತು ಟೊಮೆಟೊ ಹಾಕಿ. ಇದನ್ನು ಇವತ್ತು ನನಗೆ ತೋರಿಸಲಿಕ್ಕೆ ಆಗಿಲ್ಲ, ಯಾಕೆಂದರೆ ನಮ್ಮ ಮನೆಯವರು ಇವತ್ತು ಎಂಟು ಮುಕ್ಕಾಲಕ್ಕೆಲ್ಲ ಹೋಗ್ತಾರೆ. ನಾನು ಆದಷ್ಟು ನಾನು ಒಂದು ಐದೂವರೆಗೆ ಮೊದಲೇ ಎದ್ದುಬಿಟ್ಟೆ ನಾನು. ಸ್ವಲ್ಪ ಕಷ್ಟ ಆಗುತ್ತೆ ಎದ್ದೇಳಲಿಕ್ಕೆ. ಇನ್ನು ನನಗೆಲ್ಲ ಕಿಚನ್ ಕ್ಲೀನ್ ಮಾಡಿದ ಮೇಲೆ ರೆಸ್ಟ್ ಸಿಗುತ್ತೆ. ಹಾಗೆ ಮತ್ತು ಇದನ್ನೆಲ್ಲ ಈ ಹಿಂದಿನ ವೀಡಿಯೋದಲ್ಲಿ ಕೂಡ ನಾನು ಒಂದೊಂದು ತೋರಿಸಿದ್ದೀನಿ ನೋಡಿ. ಇಷ್ಟು ಡಿಶ್ ಮಾಡಿದ್ದೀನಿ ಇವತ್ತು. ಇದಕ್ಕೆ ಇವತ್ತು ತೆಂಗಿನ ಹಾಲು ಜಾಸ್ತಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಈಗ ಇದನ್ನು ಒಗ್ಗರಣೆ shayavige ಬೇಕಂದ್ರೂ ಕೂಡ ಮಾಡ್ಬೋದು ನಾವು. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ. ಇದು ಬಂದು ಒಂದು ಲಂಚ್ ಬಾಕ್ಸಲ್ಲಿ ನಾಲ್ಕು ಬಾಕ್ಸ್ ಇದೆ. ಸ್ವಲ್ಪ ಸ್ವಲ್ಪನೇ ತಗೊಂಡೋಗೋದು, ಒಂದರಲ್ಲಿ ಇದಾಕ್ತಾರೆ, ಒಂದರಲ್ಲಿ ಇದಾಕ್ತಾರೆ, ಒಂದರಲ್ಲಿ ಅದಾಕ್ತಾರೆ. ಅದು ಟಿಫಿನ್ ಬಾಕ್ಸಿಗೆಲ್ಲ ಅವರೇ ಹಾಕೋದು. ನನ್ನ ಕೈ ಸ್ವಲ್ಪ ದೊಡ್ಡದು, ಅವರಿಗೆ ಸಿಟ್ಟು ಬರುತ್ತೆ, ಅಲ್ಲಿ ತಿನ್ನಲಿಕ್ಕಾಗೋದಿಲ್ಲ. ಚೆನ್ನಾಗಿ ಬೈತಾರೆ ನನಗೆ ಸಾಯಂಕಾಲ ಬಂದು, ಏನು ರಾಕ್ಷಸನಿಗೆ ಬಡಿಸೋದ ನೀನು, ಏನು ತಿನ್ನಲಿಕ್ಕೇ ಹುಟ್ಟಿರೋದು ಹೀಗೆಲ್ಲ. ನನ್ನ ಕೈ ಹಾಗೇ ಇರೋದು, ನಮ್ಮ ಅಮ್ಮನ ಕೈ ಕೂಡ ಹಾಗೇ ಇತ್ತು. ನಂಗೆ ಕಮ್ಮಿ ಬಡಿಸ್ಲಿಕ್ಕಂತೂ ಗೊತ್ತೇ ಆಗಲ್ಲ. ಯಾರಾದರೂ ಜನ ಬಂದು ಏನಾದರೂ ಫಂಕ್ಷನ್ ಎಲ್ಲ ಇದ್ದರೆ, ಎಲ್ಲರೂ ಕುಟುಂಬದವ್ರು ಸೇರಿದರೆ ನಮ್ಮ ಅಕ್ಕನ ಕೈಯಲ್ಲಿ ಕೊಡೋದು ನಾನು ಬಡಿಸಲಿಕ್ಕೆ. ನನಗೆ ಬರಲ್ಲ ಬಡಿಸಲಿಕ್ಕೆ. ಅಡುಗೆ ಚೆನ್ನಾಗಿ ಮಾಡ್ತೀನಿ, ಫಸ್ಟ್ ಕೂತ್ಕೊಂಡವರಿಗೆಲ್ಲ ಚೆನ್ನಾಗಿ ಸಿಗುತ್ತೆ. ಲಾಸ್ಟ್ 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 ಏನೋ ತಿನ್ನಬೇಕಂದವರಿಗೆ ಸಿಗಲ್ಲ ನನ್ನ ಕೈಯಿಂದ. ಆ ಥರ ನನಗೆ ಕಮ್ಮಿ ಬಡಿಸಲಿಕ್ಕೆ ಆಗಲ್ಲ, ಅದು ಈ ಜನ್ಮ ನನಗೆ ಕಲೀಲಿಕ್ಕಾಗಲ್ಲ. ನಮ್ಮ ಅಮ್ಮ ಹಾಗೇ ಇದ್ದರು, ನಮ್ಮ ಅಮ್ಮನ ಅಮ್ಮ ಅಜ್ಜಿ ಕೂಡ ಹಾಗೇ ಇದ್ದರು. ಅವರಿಗೆಲ್ಲ ಕಮ್ಮಿ ಬಡಿಸಲಿಕ್ಕೆ ಬರಲ್ಲ, ಅದು ವಂಶ ಪಾರಂಪರ್ಯಾಗಿ ಬರುತ್ತಲ್ವ ಕೆಲವು ಬುದ್ಧಿಗಳು, ಹಾಗೆ ಬಂದಿರೋದು ನನಗೆ. ಅದನ್ನು ಇನ್ನೂ ತಿದ್ದಲಿಕ್ಕಾಗಲ್ಲ. ಹಾಗಾಗಿ ಅವ್ರು ಯಾವಾಗಲೂ ಹೇಳ್ತಾರೆ, ನನ್ನ ಲಂಚ್ ಬಾಕ್ಸಿಗೆ ನಾನೇ ಹಾಕ್ತೀನಿ. ಅವ್ರ ಲಂಚ್ ಬಾಕ್ಸ್ ಎಷ್ಟಿದೆ ಅಂದರೆ ಒಂದು ಮಗು ತಿನ್ನುವಷ್ಟಿದೆ, ಇದಿಬ್ಬರಿಗೆ. ಹಾಗೆ ಅವರ ಲಂಚ್ ಬಾಕ್ಸ್ನ ಅವ್ರು ನೋಡ್ಕೊಳ್ತಾರೆ, ಮಾಡೋ ಮಾಡಿ ಕೊಡೋದಷ್ಟೇ ನನ್ನ ಕೆಲಸ. ಅದೊಂದು ಹೆಲ್ಪ್ ಆಗುತ್ತೆ ನನಗೆ. ಇಲ್ಲಾಂದರೆ ನಾನು ಹಾಕಿದರೆ ನನಗೆ ಅದೊಂದು ಕೆಲಸ ಆಗುತ್ತೆ, ಮತ್ತು ಗೊತ್ತಾಗಲ್ಲ ನನಗೆ ಎಷ್ಟು ಹಾಕೋದು ಅಂತ.
ಮೊದಲೆಲ್ಲ ದೊಡ್ಡ ಟಿಫಿನ್ನ ಫುಲ್ಲು ಜಜ್ಜಿ ಕೊಡ್ತಾಯಿದ್ದೆ, ಹೀಗೆ ತುಂಬಿಸಿ. ಸಾಯಂಕಾಲದ ಅರ್ಧಕ್ಕರ್ಧ ವಾಪಸ್ ಬರ್ತಾಯಿದ್ರು. ಬಂದರೂ ಮತ್ತೆ ನಾನು ಅದನ್ನೇ ಹಾಕ್ತಾಯಿದ್ದೆ. ಅಭ್ಯಾಸ ಅಭ್ಯಾಸ ಬಲ ಇದೆ ಅಲ್ವಾ? ಈ ಹುಟ್ಟಿನಲ್ಲಿ ಬರುವ ಅಭ್ಯಾಸಗಳನ್ನೆಲ್ಲ ನಿಲ್ಲಿಸಲಿಕ್ಕೆ ಬಹಳ ಕಷ್ಟ ಇದೆ. ಹಾಗೆ ಇವತ್ತು ಇಷ್ಟು ಡಿಶ್ ಮಾಡಿದೆ ಬೆಳಿಗ್ಗೆದ್ದು. ಖುಷಿಯಾಗುತ್ತೆ ನನಗೆ, ಎಲ್ಲರೂ ಸಂತೋಷದಿಂದ ತಿನ್ನುವಾಗ ಅಲ್ಲಿ ನಮ್ಮ ಕಷ್ಟಗಳನ್ನು ಮರೆತು ಹೋಗ್ತೀನಿ ನಾನು. ಇನ್ನೊಂದು ಸಲ ನಾವು ಈ ಭೂಮಿ ಮೇಲೆ ಹುಟ್ಟಲಿಕ್ಕಿಲ್ಲಲ್ವ, ಇರುವಾಗ ಏನಾಗುತ್ತೆ ಅದನ್ನು ಮಾಡಿ ಹೋಗೋದಷ್ಟೆ. ಅಲ್ಲಿ ಅಡಿಗೆ ಮನೆ ಕೆಲಸ ಒಂದಷ್ಟು ಮುಗಿದ ಕೂಡಲೇ ಈ ಇಬ್ಬರು ಇದ್ದಾರಲ್ವ ನೋಡಿ, ನನ್ನ ತಿಂಡಿಗೆ ಕಾಯ್ತಾ ಇರ್ತಾರೆ. ಲೈಟ್ ಫುಡ್ಡು ಲೈಟ್ ಫುಡ್ಡು ನಾನು ಬೆಳಿಗ್ಗೆ ಕೊಡ್ತೀನಿ ಇದಕ್ಕೆ. ಬಾ ಲೂಸಿ, ಬಾ ಲೂಸಿ ಬಾ. ಆಮೇಲೆ ಇಲ್ಲೆಲ್ಲ ತೊಳಿಲಿಕ್ಕಿದೆ ನೋಡಿ, ಬಾ ನನ್ನ ಆಯ್ ನೋಡಿ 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 ಎಷ್ಟು ಕೊಬ್ಬು ನೋಡಿ ಇದಕ್ಕೆ. ನಾ ಬುನ ಬಾ, ಹ್ಞೂ ಬಾಬಾ. ಕಳ್ಳ ಕಳ್ಳ ರಾಕ್ಷಸ ನೋಡಿ. ಅದೊಂದು ಲೈಟ್ ಫುಡ್. ಆಮೇಲೆ ಹನ್ನೊಂದುವರೆಗೆ ಇದರ ನಿಜವಾದ ಫುಡ್ ಕೊಡೋದು. ಇನ್ನು ಇದು ಕಟ್ಟಿದ ಜಾಗದಲ್ಲೆಲ್ಲ ತೊಳಿಬೇಕು ಇವಾಗ, ಮೂತ್ರ ಮಾಡಿ ಎಲ್ಲ ಇರುತ್ತಲ್ವ ನೋಡಿ. ರಾತ್ರಿ ತೊಳೆದ್ರೆ ಮೊದಲೇ ಕಿಚನ್ ಕ್ಲೀನ್ ಮಾಡಿದ ನಂತರ ತೊಳೆಯೋದು. ನಿನ್ನೆ ರಾತ್ರಿ ತೊಳೆದಿಲ್ಲ, ಅದಕ್ಕೂ ಒಂದು ಬೇಜಾರಾಗುತ್ತಲ್ಲ ಪಾಪ, ಮಲಗೋ ಜಾಗ ಎಲ್ಲ ಕ್ಲೀನ್ ಇಲ್ಲ ಅಂದರೆ. ಹಾಗೆ ಇಲ್ಲಿ ತೊಳೆದು ಸ್ವಲ್ಪ ಲೈಸಾಲ್ ಅಥವಾ ಫಿನಾಯಿಲ್ ಹಾಕ್ತೀನಿ ನೋಡಿ. ಅದೊಂದು ಈಗ ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ವಾ, ಒಂದು ಹತ್ತು ನಿಮಿಷಕ್ಕೆ ಇಪ್ಪತ್ತು ನಿಮಿಷಕ್ಕೆಲ್ಲ ಒಣಗುತ್ತೆ ಅದು. ಹೀಗೆ ಈಗ ಕಿಚನಿಗೆ ಕಾಲಿಕ್ಕಬೇಕು. ಅಯ್ಯೋ ಕಿಚನ್ ಡಾಮ್ ಢೂಮ್ ಡಾಮ್ ಢೂಮ್ ಅಂತ ಮಾಡಿ ಅಡುಗೆಲ್ಲ ಮಾಡಿದೆ. ಮಧ್ಯಾಹ್ನ ಕಿರುವಷ್ಟು ಅಡುಗೆ ಮಾಡಿದೆ. ಇನ್ನು ಕಿಚನ್ಗೆ ಕಾಲಿಟ್ಟಾಗ ಒಂದು ಅವರ್ ಕೆಲಸ ಅದು. ಇವತ್ತೆಲ್ಲ ಎಳೆದು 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 ಹಾಕಿದ್ದೀನಿ. ನೀವೇನಾದರೂ ನೋಡಿದರೆ ಕ್ಯಾಕ್ ಥೂ ಅಂತ ಮಾಡ್ತೀರ ನನಗೆ, ಅಂತಹ ಅರ್ಜೆಂಟ್ ಇತ್ತು. ಎಂಟೂವರೆ ಎಂಟು ಮುಕ್ಕಾಲೊಳಗೆ ಆಫೀಸ್ ಹೋಗ್ಬೇಕಂತ ನಾನೇನು ಮಾಡಲಿ. ಹೇಳಿದರು ಮಾತ್ರ, ಬೇಕು ಸಾಧ್ಯ ಆದರೆ ಮಾತ್ರ ತಿಂಡಿ ಮಾಡು ಅಂತ ಹೇಳಿದರು. ಮಾಡಲೇ ಮಾಡಿ ಕೊಡಲೇಬೇಕು ಅಂತ ಹೇಳಲಿಲ್ಲ ನನಗೆ. ನಾಳೆ ಒಂದು ತಲೆ ಕೂದಲು ಸಿಕ್ಕಿದರೆ ಒಂದು ವರ್ಷ ಎರಡು ವರ್ಷ ತಗೊಂಡು ಹೋಗಲ್ಲ ತಿಂಡಿ ಗೊತ್ತಾ, ಹೀಗಿದ್ದಾರೆ ನಮ್ಮ ಮನೆಯವರು. ನಾಳೆ ಒಂದು ತಲೆ ಕೂದಲು ಸಿಕ್ಕಿದರೆ ಅಥವಾ ಉಪ್ಪು ಜಾಸ್ತಿ ಆದರೆ ಹೀಗೆಲ್ಲ ಆದರೆ ಒಂದು ವರ್ಷ ಎರಡು ವರ್ಷ ತಣ್ಣೆ ತಿಂಡಿ ತಗೊಂಡು ಹೋಗಲಿ, ಇದು ಮತ್ತೆ ಮತ್ತದೆಲ್ಲ ಮರಿಬೇಕು. ಮತ್ತೆ ಹೇಳ್ತಾರೆ ಆಫೀಸಿಗೆ ತಿಂಡಿ ಮಾಡಿಕೊಡು ಅಂತ. ಬಿ ಉಪ್ಪು ಜಾಸ್ತಿ ಹಾಕಿದರೆ ಕೇಳ್ತಾರೆ, ಹೌದು ನಾನು ಬೇಗ ಹೋಗಲಿ ಅಂತ ಮಾಡೋದಿರ್ಬೋದು ಅಂತ. ಏನು ಮಾಡಲಿಕ್ಕಾಗಲ್ಲ. ಅಂದರೆ ಹಾರ್ಟೆಲ್ಲ ಫುಲ್ಲು ಕ್ಲೀನ್ ಹಾರ್ಟ್. ನಮ್ಮ ಮನೆಯವ್ರದ್ದು ಇದಾರಲ್ಲ, ಬಾಯಿ ಸರಿ ಇಲ್ಲ, ಬಾಯಿಗೆ ಬಂದಾಗ ಬೈತಾ ಇರ್ತಾರೆ. ನಾನು ಕಿವಿ ಮುಚ್ಚೋದು, ಕೇಳೋದೇ ಇಲ್ಲ. ಮಾತ್ರ ಏನು ಹೇಳೋದು, ಪ್ಯೂರ್ ಶುದ್ಧವಾದ ಹಾರ್ಟ್ ಅದು. ಅದಕ್ಕೆ ಅವ್ರು ಎಲ್ಲಿ ಹೋದರೂ ಚೆನ್ನಾಗಿರ್ತಾರೆ. ಯಾರ್ದೆಲ್ಲ ಬಾಯಿ ಕೆಟ್ಟದಿರುತ್ತೆ ನೋಡಿ, ಅವ್ರದ್ದೆಲ್ಲ ಹಾರ್ಟ್ ಶುದ್ಧವಾಗಿರುತ್ತೆ. ಸಿಟ್ಟು ಬರುವಾಗ ಇನ್ನು ನನ್ನ ಹತ್ರನೇ ತೋರಿಸ್ಬೇಕಲ್ವ, ಇನ್ನು ಯಾರ ಹತ್ರ ತೋರಿಸ್ತೆ? ಆಫೀಸಲ್ಲೆಲ್ಲ ತೋರಿಸಿದರೆ ನಡೆಯಲ್ಲ. ಅವ್ರದ್ದೇ ಓನ್ ಆಫೀಸು, ಆದರೂ ಅಲ್ಲಿ ಬರೋ ಕಸ್ಟಮರ್ ಹತ್ರ ತೋರಿಸಿದರೆ ನಾಳೆ ಯಾರೂ ಬರಲ್ಲ. ಅಲ್ಲಿ ಬೇಕಾದಷ್ಟು ಆಫೀಸುಗಳಿದೆ. ಹಾಗಾಗಿ ಅಲ್ಲಿರುವ ಏನು ಫ್ರಸ್ಟ್ರೇಷನ್ ಎಲ್ಲ ನನ್ನ ಮೇಲೆ ತಂದು ಅವತ್ತಿಂದ ಇವತ್ತಿನವರೆಗೆ ಹಾಕ್ತಾರೆ. ನನಗೆ ಅಭ್ಯಾಸ ಆಗೋಗಿದೆ. ಅವ್ರು ಆ ಥರ ಮಾತಾಡಿ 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 ನನಗೆ ಏನಾಗಿದೆ ಗೊತ್ತಾ, ಇವಾಗ ಅವರು ನಕ್ಕೊಂಡು ಮಾತಾಡುವಾಗ ನನಗೆ ಒಂದು ವಿಚಿತ್ರ ಅನ್ನಿಸ್ತಾ ಇದೆ. ಅವ್ರು ನಕ್ಕೊಂಡು ಮಾತಾಡೋದು ಅಪರೂಪದಲ್ಲಿ ಅಪರೂಪ. ನನಗೇನಾಗುತ್ತೆ ಅದೊಂದು ವಿಚಿತ್ರವಾಗಿ ಅನ್ನಿಸ್ತದೆ, ಇವರ ಇದು ಅಂತ, ಅಲ್ಲ ಬೇರೆ ಯಾರಾದರೂ ಬಂದ್ರ ಅಂತ. ಹಾಗೆ ಅವರು ಬೈದರೆ ಮಾತ್ರ ಮನೇಲಿ ಚೆನ್ನಾಗಿರುತ್ತೆ ಗೊತ್ತಾ, ಅಭ್ಯಾಸ ಆಗೋಗಿದೆ. ನೋಡಿ ಹೇಗೆ ಇಟ್ಟಿದ್ದು ನೋಡಿ shayavige ಮಾಡಿದ ಪಾತ್ರೆಗಳಂದ್ರೆ. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು, ನಾನು ಅಲ್ಲೆಲ್ಲ ತೋರಿಸೋದಿಲ್ಲ. ಥೂ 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 ನಿನ್ನ ಮುಖಕ್ಕೆ ಅಂತೀರ ನೀವು. ನೋಡಿ ಈ ಕಿಚನ್ನ ಈ ಮಟ್ಟಿಗೆ ಮಾಡಿದೆ, ಕ್ಲೀನ್ ಮಾಡಿ ಹಾಗಿತ್ತು ಕಿಚನು. ಟಪ್ಪ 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 ಅಂತ ಮಾಡಿದೆ. ಆಮೇಲೆ ಸ್ವಲ್ಪ ಪಾತ್ರೆ ತೊಳೆದೆ, ಇನ್ನೊಂಚೂರು ಇಟ್ಟಿದ್ದೀನಿ. ಪಾಪ ನಮ್ಮ ಸಹಾಯಕಿ ಹುಡುಗಿ ಪ್ರೆಗ್ನೆಂಟ್, ಹಾಗಾಗಿ ಜಾಸ್ತಿ ಕೆಲಸ ಕೊಡಲಿಕ್ಕೆ ಬಹಳ ಬೇಸರ ಆಗುತ್ತೆ. ಈಗ ನೋಡಿ ನಮ್ಮ ಕಿಚನ್ ಇಷ್ಟು ನನಗೆ ಹೀಗೆ ಇರಬೇಕು ಕಿಚನ್ ಒಳಗಡೆ ಬರುವಾಗ, ಇಲ್ಲಾಂದರೆ ಒಂಥರ ಇರಿಟೇಷನ್ ಆಗುತ್ತೆ, ಬೇರೆ ಎಲ್ಲರ ಮೇಲೆ ಸಿಟ್ಟು ಬಂದುಬಿಡುತ್ತೆ. ನಮ್ಮ ತವ್ರ ಮನೆ ಇದ್ದಾಗೆ ಅಲ್ವಾ ಕಿಚನ್ ಅಂದರೆ. ಹಾಗೆ ನಮ್ಮ ತಮ್ಮನ ಹೆಂಡತಿ ಫೋನ್ ಬಂದಿತ್ತು, ಅವಳ ಹತ್ರ ಮಾತಾಡ್ತಾ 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 ಇಷ್ಟು ಮಾಡಿದೆ. ಇನ್ನು ಹಾಗೆ ನಾನು ತಿಂಡಿಗೆ ಕೂತ್ಕೊಳ್ಬೇಕು, ಹಸಿವಾಗ್ತಾಯಿದೆ ತುಂಬ. ನೋಡಿ ಅವಳಿಗೆ ಖುಷಿಯಾಗುತ್ತೆ ಬರುವಾಗ. ಈ ಆಂಟಿ ಎಲ್ಲ ಪಾತ್ರೆ ಎಲ್ಲ ತೊಳೆದಿರ್ತಾರಲ್ವ, ತುಂಬ ಬಹಳ ಇಷ್ಟ ನನ್ನವಳಿಗೆ. ಅವಳು ಹೇಳ್ತಾಳೆ ಯಾವಾಗಲೂ, ನಾನು ಇಂಡಿಯಾದಿಂದ ನೇಪಾಳವರೆ ನೇಪಾಳಕ್ಕೆ ಇಂಡಿಯಾ ಬಿಟ್ಟು ಹೋಗುವಾಗ ನಿಮ್ಮ ಮನೆ ಮಾತ್ರ ನೆನೆಸ್ಕೊಂಡು ಹೋಗ್ತೀನಿ, ಅಲ್ಲಿವರೆಗೆ ನಾನು ಹೋಗೋ ತನಕ ನಿಮ್ಮ ಮನೇಲಿ ಕೆಲಸ ಮಾಡ್ತೀನಿ ಅಂತ.
ನಾನು ನೋಡಿ ಇದು shayavige ಮಾಡಿದ್ದೆ ಅಲ್ವಾ, ನನಗೆ ಶಾವಿಗೆಗಿಂತಲೂ ಇಷ್ಟ shayavige ಉಪ್ಪಿಟ್ಟು. ಅವರೆಲ್ಲ ಬುತ್ತಿ ಕಟ್ಕೊಂಡು ತಿಂಡಿ ತಿನ್ಕೊಂಡು ಎಲ್ಲರೂ ಹೋದರು. ನಾನು ಮತ್ತೆ ತೆಂಗಿನಕಾಯಿ ತುರಿದು ಕಿಚನೆಲ್ಲ ಕ್ಲೀನ್ ಮಾಡಿದ ನಂತರ shayavige ಉಪ್ಪಿಟ್ಟು ಮಾಡಿದೆ. ಇದನ್ನು ಸ್ವಲ್ಪ ಒಗ್ಗರಣೆ ಹಾಕಿ ತೆಂಗಿನ ತುರಿ ಹಾಕಿದೆ. ಅದನ್ನೆಲ್ಲ ಶಾವಿಗೆನ ಪುಡಿ ಮಾಡಿ ಇನ್ನು ಟೀ ಜೊತೆ ಆರಾಮ ತಿನ್ನಬೇಕು. ಎಲ್ಲರನ್ನ ಕಳಿಸಿದ್ದಾಯ್ತಲ್ವ. ನೋಡಿ shayavige ಉಪ್ಪಿಟ್ಟು ಹೇಗಿದೆ ನೋಡಿ, ಚೆನ್ನಾಗಿದೆಯಾ ನೋಡಿ. ಆ ಪಕ್ಕದ ಮನೆಯಲ್ಲಿ ಕೆಲಸ ನಡೀತಾ ಇದೆ. ನಮ್ಮ ನಾಯಿ ಹೇಗೆ ಬೊಗಳ್ತಾ ಇದೆ ನೋಡಿ. ಇನ್ನು ಗಿಡಕ್ಕೆ ನೀರು ಬಿಟ್ಟರೆ ನನ್ನ ಕೆಲಸ ಎಲ್ಲ ಆಯಿತು. ಇವಾಗ ನೋಡಿ, ನಿನ್ನೆ ನಿನ್ನೆ ಒಗೆದು ಹಾಕಿದ ಬಟ್ಟೆ ನೋಡಿ, ಇವಾಗ ನಾನು ತೆಗಿಬೇಕು. ತೆಗೆದು ಗಿಡಕ್ಕೆಲ್ಲ ನೀರು ಹಾಕಿ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇದು ಕೆಲವೆಲ್ಲ ನಾನು ಊರಿಂದ ತಂದು ನೆಟ್ಟಿರೋ ಗಿಡಗಳು ನೋಡಿ. ಇದು ಒಂದು ದಿನ ಪಾಟಲ್ಲಿ ಇಡೋದಲ್ವ, ಡೈಲಿ ನೀರು ಬಿಡಬೇಕಾಗುತ್ತೆ ನಾವು. ನೋಡಿ, ಈ ಸುಗಂಧಿ ಎಲ್ಲ ನಮ್ಮ ಊರಿಂದ ತಂದು ನೆಟ್ಟಿರೋದು. ಇದು ಮದರಂಗಿ ಗಿಡ ನೋಡಿ. ನಮ್ಮ ಆಹಾರ ಆದಮೇಲೆ ಗಿಡಕ್ಕೆ ಆಹಾರ ಮತ್ತು ನಾಯಿಗೆ ಕೊಡಬೇಕು ಅಂತ. ಮನುಷ್ಯರಿಗಿಂತ ಈ ಗಿಡ ನನಗೆ ಸಂತೋಷ ಕೊಡುತ್ತೆ ನೋಡಿ. ಅದಕ್ಕೆ ಗಿಡದ ಮೇಲೆ ನಾಯಿ ಮೇಲೆಲ್ಲ ಬಹಳ ಪ್ರೀತಿ ನನಗೆ. ಮನುಷ್ಯರೇ ಹಾಗೆ ಅಲ್ವಾ, ನಾವೆಲ್ಲರೂ ಹಾಗೆ ಅಲ್ವ. ನೋಡಿ, ಅಲ್ಲಿ ಪಕ್ಕದಲ್ಲಿ ಬಿಲ್ಡಿಂಗ್ ಆಗ್ತಾ ಇದೆ. ಎಲ್ಲ ನನ್ನ ನೋಡ್ತಾ ಇದ್ದಾರೆ. ನನಗೆ ಬೇಜಾರಿಲ್ಲ. ನನಗೆ ನಾಳೆ ಬೇಕು ಅಂದರೆ ಏನು ಅವ್ರು ದುಡ್ಡು ಕೊಡ್ತಾರಲ್ವ. ನಮಗೇನು ಇಷ್ಟ ಅದನ್ನು ಮಾಡ್ತಾ ಇರೋದು. ಇವಾಗ ನಾಯಿಗೆ ಅನ್ನ ಕೊಡೋದೆಲ್ಲ ತೋರಿಸ್ಲಿಕ್ಕಾಗಲ್ಲ. ಎಲ್ಲರೂ ನನ್ನ ಮೇಲೆ ದುರ್ಬೀನಿಟ್ಟು ನೋಡ್ತಾ ಇದ್ದಾರೆ ನೋಡಿ. ಹಾಗೆ ನನ್ನ ಚಾನಲ್ನೆಲ್ಲರೂ ಬೆಳೆಸಿ. Tata, bye, see you. ನನ್ನ ಚಾನಲ್ ಹೆಸರು I Sarita cook and vlogs. ನಿಮ್ಮ ಸಪೋರ್ಟ್ ಇರಲಿಯಪ್ಪ, ನಿಮ್ಮ ಸಪೋರ್ಟ್ ಇದ್ದರೆ ತಾನೇ ನಾನು ಮೇಲೆ ಬರೋದು. ನನಗೇನು ಗೊತ್ತಿಲ್ಲದಿಷ್ಟು ಮಾಡ್ತೀನಲ್ವಾ, ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಒಂದು ಕನ್ನಡಿಗಳಲ್ವಾ, ನಾನು ಬಾರ್ಡ್ರಲ್ಲಿ ಹುಟ್ಟಿದ್ರು ನನ್ನನ್ನು ಯಾವಾಗಲೂ ನಾನು ಕನ್ನಡದವಳು ಅಂತಲೇ ಹೇಳಲಿಕ್ಕೆ ಇಷ್ಟಪಡೋದು. ಇದು ನಾನು ವೀಡಿಯೋಗೋಸ್ಕರ ಅಲ್ಲ, ನಿಜವಾಗ್ಲೂ ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಗೊತ್ತು. ನಾನು ಕನ್ ಮಲಯಾಳಂ ಚಾನಲ್ ಕೂಡ ನೋಡೋದು ಅಪರೂಪ. ಅಷ್ಟು ಕನ್ನಡಕ್ಕೆ ಒಗ್ಗಿ ಹೋಗಿದ್ದೀನಿ ನನ್ನ ಜೀವನ. ಕನ್ನಡದಲ್ಲಿ ಒಂಚೂರು ಚೂರು ಬರೀತೀನಿ ನಾನು. ನೋಡಿ ಗಿಡಗಳೆಲ್ಲ ಹೇಗಿತ್ತು ನೋಡಿ. ಅವರು ಏನು ನನ್ನ ನೋಡ್ತಾ ಇದ್ದಾರೆ. ಪಕ್ಕದಲ್ಲಿ ಬಿಲ್ಡಿಂಗ್ ನಡೀತಾ ಇದೆ ಅಲ್ವಾ, ನೋಡಲಿ ಅಲ್ವಾ. ಅವರಿಗೆ ನಮ್ಮ ನಾಯಿ ನೋಡಿದರೆ ಭಯ ಆಗುತ್ತಂತೆ. ಹಾಗೆ tata, bye, see you, take care.